ನಮಸ್ಕಾರ ಎಲ್ಲರಿಗೂ. ಸೊ ನಾವು ಇಷ್ಟು ದಿನ ಕಾಯ್ತಾ ಇದ್ದಂಥ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ KANTARA ಸೊ ಕೊನೆಗೂ ನಾವಿರುವಂಥ ಒಂದು ಪ್ಲೇಸಲ್ಲಿ ಬಂದೇ ಬಿಡ್ತು. ಸೊ ಹೌದು, ಸೊ ನಾವು ಕನ್ನಡದವರೆಲ್ಲರೂ ಪ್ಲಾನ್ ಮಾಡಿ ನಮ್ಮ ಮನೆ ಹತ್ರನೇ ಇರುವಂಥ ಮೆಕಾರ್ಥರ್ ಮಾಲ್ಗೆ ಮೂವಿ ನೋಡಕ್ ಹೋದ್ವಿ. ಅದರಲ್ಲಿ ರೀಗಲ್ ಸಿನಿಮಾ RPX ಅಂತ. ಸೊ RPX ಅಂದ್ರೆ ಅದೊಂದು ಸೌಂಡ್ ಕ್ಲಾರಿಟಿಗೆ ಸಿಕ್ಕಾಬಟ್ಟೆ ಫೇಮಸ್ಸು. ಬನ್ನಿ, ಸೊ ನಮ್ಮ ಕನ್ನಡದವ್ರು ಯಾರ್ಯಾರು ಬಂದಿದ್ರು, ಏನೇನಾಯ್ತು ನೋಡ್ಕೊಂಬರೋಣ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು KANTARA ಮೂವಿ ಧೂಳು ಎಬ್ಸಕ್ ಹೋಗ್ತಾ ಇದೀವಿ. ಅಂದ್ರೆ ಆಲ್ರೆಡಿ ಧೂಳು ಎದ್ದೋಗಿದೆ. ಸೊ ನಾವು ಅದನ್ನ ನೋಡಕ್ ಹೋಗ್ತಾ ಇದೀವಿ. ಸೊ ಅಮೇರಿಕಾದಲ್ಲಿ KANTARA ಮೂವಿ ಯಾವ ತರ ಇರುತ್ತೆ, ಸೊ ಇದೇನೆ ಮಾರು. ಸೊ ಇದೊಂದು ಮೆಕಾರ್ಥರ್ ಮಾಲ್ ಅಂತ ಕರೀತಾರೆ. ಸೊ ನಾ ಯಾವುದೇ ಮೂವಿ ನೋಡ್ಬೇಕು ಅಂತಂದ್ರೆ ಇದೇ ಮಾಲಿಗೆ ಬರ್ಬೇಕು. ನಮ್ಮ ಮನೆಯಿಂದ ಏನೊಂದು 8-10 ಕಿಲೋಮೀಟರ್ ಇದೆ ಅಷ್ಟೇ. ಸೊ ಬನ್ನಿ, ರೀಗಲ್ ಸಿನಿಮಾದಲ್ಲಿ ಟಿಕೆಟ್ ತಗೊಂಡು ಇವತ್ತು KANTARA ಮೂವಿ ನೋಡೇ ಬೇಡ. ಎಲ್ಲರಿಗೂ. ಸೊ ಇವರನ್ನೇ ಇದೊಂದು ಸ್ಮಾಲ್ ಗ್ರೂಪ್, ಇನ್ನು ಒಬ್ರಾದ್ಮೇಲೆ ಒಬ್ರು ಬರ್ತಾ ಇದಾರೆ, ಇನ್ನೂ ಬಂದಿಲ್ಲ. ಸೊ ಬಂದ್ಮೇಲೆ ಗ್ರೂಪ್ ಅಲ್ಲಿ ತೋರಿಸ್ತೀವಿ ಎಷ್ಟು ಜನ ಇರ್ತಾರೆ ಅಂತ. ಬನ್ನಿ ಇವಾಗ ಟಿಕೆಟ್ ತಗೊಳ್ಳೋಣ ಕಿಯೋಸ್ಕಲ್ಲಿ. ಯಾರು ಎಲ್ಲ ಇದೇನಾ ಯಾವ್ದು ಅಷ್ಟೇ?
ಕನ್ನಡ.
ಇದೆ ಇದೆ ಇದೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರು.
ಹಾ ಇಲ್ಲಿ ನೋಡಿ.
ಅಪ್ಪ ಸೀಟಲ್ಲಿ.
ಹಾ, ಸೊ ಇದು ಕಿಯೋಸ್ಕ್ ಇದು. ಸೊ ನಾವೇ ಡೈರೆಕ್ಟ್ ಆಗಿ ಟಿಕೆಟ್ ಬುಕ್ ಮಾಡ್ಕೋಬಹುದು.
ಬದ ಸೆಲೆಕ್ಟ್ ಮಾಡು.
ಹಾ, ಸೆಲೆಕ್ಟ್ ಮಾಡ್ರಪ್ಪ ಮೂವಿಗೆ.
ಸರ್, ಇಲ್ಲಿ ತಗೊಂಡಿದ್ದೀನಿ.
ಅಣ್ಣ, ನೀವು ಇಲ್ಲಿ ತಗೊಂಡಿಲ್ಲ, ನಾ ಇಲ್ಲಿ ತಗೊಂಡಿದ್ದೀನಿ ಆಲ್ರೆಡಿ.
ಓ, ಎಲ್ಲ ಸೋಲ್ಡ್ ಔಟ್ ಆಗೋಂಗಿರೋಂಗಿದೆ ಮೂವಿ. ಇರ್ಲಿ ತಗೊಳ್ಳಿ.
ನಾನು ತಗೊಂಡಿದ್ದೀನಿ ಯಾರು
ಟಿಕೆಟ್ ಬುಕ್ ಮಾಡಕ್ಕೆ ಫುಲ್ ಕಷ್ಟ ಪಡ್ತಾವ್ರೆ ಕಿಯೋಸ್ಕ್ ಅಲ್ಲಿ.
ಏನು ಹಿಂದ್ಗಡೆ ಏನ್ ನೋಡಿದೆ?
ನಾನು ಪ್ರಸನ್ನ ಪ್ರಮೋದ್, ಪ್ರಸನ್ನ ಪ್ರಮೋದ್. ಅಲ್ಲಪ್ಪ, ಆಲ್ರೆಡಿ ನೀವು ಓಕೆನಾ? ಇವನ್ ಇದು 112 ಅಲ್ಲ? ಇದು ಎರಡು ಹಾಕ್ಲಾ? 112.
ಹಾ, ಚೈಲ್ಡ್. ಹಾ, ಚೈಲ್ಡ್ ಎರಡು ಹಾಕು.
ಆಶಿತ್ತು ಎರಡು ಅಲ್ವಾ?
ಹಾ,
ಅಣ್ಣ, ಸೇಮ್ ಅಷ್ಟೇ ಪ್ರೈಸ್ ಅಲ್ಲ, ಆನ್ಲೈನ್ ಅಷ್ಟೇ ಪ್ರೈಸ್, ಇದು ಅಷ್ಟೇ ಪ್ರೈಸ್. ಇಲ್ಲ ಅಕ್ಕ, ಸರಿ ಕರೆಕ್ಟ್. ಇಲ್ಲ ಅಕ್ಕ, 18.7, ಎರಡು ಜನ ತಗೋತಾರೆ, ಒಟ್ಟು $20.
ಒಂದು ಎರಡು ಎಷ್ಟಾಯ್ತು ನಮ್ದು? ಮೂರು ಅಡಲ್ಟ್.
ಮಾಮೂಲಿ ಇರ್ತೇನೆ.
ಓಕೆನಾ?
ಒಂದು, ಎರಡು, ಮೂರು.
1, 2, 3.
ಹಾ, ಓಕೆ.
ಪರ್ಫೆಕ್ಟ್.
ನೋಡಿ, ಸೊ ಒಂದು ಟಿಕೆಟ್ $19. ಸೊ ಮಕ್ಕಳಿಗೆ $17. ಸೊ ನಾಲ್ಕು ಟಿಕೆಟ್ಗೆ $90 ಆಲ್ಮೋಸ್ಟು. ಸೊ ಪಾಪ್ಕಾರ್ನು ಅದು ಇದು ಎಲ್ಲ ಸೇರಿದ್ರೆ ಒಂದು $120. ಸೊ ಇವಾಗ ಟಿಕೆಟ್ ಎಲ್ಲ ಬುಕ್ ಆಯ್ತು. ಸೊ ಆಲ್ಮೋಸ್ಟ್ ಒಂದು 4 ಟಿಕೆಟ್ಗೆ ಮಕ್ಕಳಿಗೆ $17, ಸೊ ದೊಡ್ಡವ್ರಿಗೆ ಆಲ್ಮೋಸ್ಟ್ ಒಂದು $20. ಸೊ ಒಂದು $100. ಪಾಪ್ಕಾರ್ನ್ ಎಲ್ಲ ಸೇರಿದ್ರೆ ಒಂದು 120 ಆಗುತ್ತೆ. ಓಕೆ, ಪರವಾಗಿಲ್ಲ. ಸೊ ನಮ್ ಕನ್ನಡ ಮೂವಿಗೆ ಎಷ್ಟು ಖರ್ಚು ಮಾಡೋದಕ್ಕೂ ರೆಡಿ. ಅದರಲ್ಲೂ KANTARA, ಜೈ KANTARA, ಜೈ KANTARA.
ಜೈ ಕಾಂತಾರಾನೇ. ಸುದೀಪ್ ಅವ್ರು ಹೇಗೆ ಅನಿಸ್ತಾ ಇದೆ KANTARA ಮೂವಿ ಬಂದು?
ನೋಡಾದ್ಮೇಲೆ ನಿಮ್ಗೆ ಹೇಳ್ತೀನಿ.
ಹಾ, ಯಾವ ತರ ಫೀಲ್ ಇದೆ ಈಗ ನಿಮ್ಗೆ?
ಯಾವ ತರ ಫೀಲ್ ಇದೆ ಇವಾಗ KANTARA ಬರ್ತಾ ಇದೀವಿ,
ನೋಡೋದು
ಓಕೆ,
ಹೋಗ್ತಾ ಇದೀವಿ ಎಲ್ಲರೂ.
ಎಲ್ಲ ಯೂಟ್ಯೂಬಲ್ಲೆಲ್ಲ ಎಕ್ಸ್ಪೆಕ್ಟೇಷನ್ ಹಾಕಿದ್ದಾರೆ.
ಅಲ್ಲಿ ಆಲ್ರೆಡಿ ಎಲ್ಲ ಸುಮಾರು ಜನ ಕನ್ನಡದವರು ಇದಾರೆ.
ಸೊ ಈಗ ನಮ್ಮ ಅನಿಸಿಕೆ ಮೂವಿ ನೋಡಾದ್ಮೇಲೆ ಹೇಳ್ತೀನಿ.
ಅನಿಸಿಕೆ ಮೂವಿ ನೋಡಾದ್ಮೇಲೆ ಹೇಳ್ತಾರಂತೆ, ಬನ್ನಿ ನೋಡೋಣ. ಇದೇ ಥಿಯೇಟರ್ ಆಲ್ಮೋಸ್ಟ್ ನಾವು ಒಳಗಡೆ ಇದೀವಿ.
ಏನು ಬಿಟ್ಟಿಲ್ಲ ತಾನೆ ಟಿಕೆಟ್?
2:50ಕ್ಕೆ ಮೂವಿ. ಸೊ ಇವಾಗ ಇನ್ನು 2:30. ಬನ್ನಿ ಯಾವ ತರ ಇದೆ ನೋಡೋಣ ಒಳಗಡೆ. ಸುಮಾರು ಜನ ಎಲ್ಲ ಬರ್ತಾ ಇದಾರೆ. ಇದೇ ಒಂದು ಸ್ಮಾಲ್ ಗ್ರೂಪ್ ಕನ್ನಡದು. ಸುಮಾರು ಜನ ಎಲ್ಲ ಆನ್ಲೈನ್ ಬುಕ್ ಮಾಡಿದ್ದಾರೆ.
ಬನ್ನಿ ಬನ್ನಿ ಬನ್ನಿ,
ಫೇಮಸ್ ಯೂಟ್ಯೂಬರ್.
ಎಲ್ರು ಒಂದು ಹಾಯ್ ಮಾಡ್ರಪ್ಪ.
ಹಾ ಮಾತಾಡಿ. ಜೈ KANTARA, ಜೈ KANTARA.
ನಡೀರಪ್ಪ,
Okay, let's go inside.
ಚಲೋ ಬಿಟ್ಟ.
ಏನು ಅಂತ ಗೊತ್ತಿಲ್ಲ. ಸೊ ನಮಗಂತೂ ಇವತ್ತು ಒಂಥರ ಹಬ್ಬದ ವಾತಾವರಣ ಥರ ಫೀಲ್ ಆಗ್ತಾ ಇತ್ತು. ಮಕ್ಕಳೆಲ್ಲ ಫುಲ್ಲು ಸಂತೋಷವಾಗಿದ್ವು. ಅಲ್ಲಿ ಎಷ್ಟೋ ಜನ ಕನ್ನಡಿಗರನ್ನ ನಾವು ನೋಡೇ ಇರಲಿಲ್ಲ, ಅವರೆಲ್ಲ ಬಂದು ಇಲ್ಲಿ ಮೀಟ್ ಆದರು. ಸೊ ಅವರೆಲ್ಲ ಪರಿಚಯ ಮಾಡ್ಕೊಂಡ್ವಿ, ನಮಗೂ ಕೂಡ ಖುಷಿ ಆಯಿತು. ಸೊ ಅಂದ ಹಾಗೆ ಈ ಒಂದು ಕನ್ನಡವನ್ನು ಉಳಿಸೋದಕ್ಕೆ ಬೆಳೆಸೋದಕ್ಕೆ ನನ್ನ ಈ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ಅದರಲ್ಲೂ KANTARA ಮೂವಿ ನಮಗೆ ಸಪೋರ್ಟ್ ಕೊಟ್ಟಂಗಾಗಿದೆ. ಸೊ ಯಾರ್ಯಾರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತಾ ಬನ್ನಿ ಮೂವಿ ನೋಡ್ಕೊಂಬರೋಣ.
ಏನಿಸ್ತು ಮೂವಿ? ಬನ್ನಿ ತಗೊಳ್ಳಿ
ಮಸ್ತ್ ಉಂಜಿ, ಮಸ್ತ್ ಮಸ್ತ್.
ಸರ್, ತಗೊಳ್ಳಿ, ಹೆಂಗಿತ್ತು ಮೂವಿ ಹೇಳಿ
The best movie I think till date I watched in USA. Please come. Don't disclose any surprises. Have fun. Okay. Super movie KANTARA. Come.
Sir, ಹೆಂಗಿತ್ತು ಮೂವಿ?
ಸೂಪರ್ ಆಗಿತ್ತು, ಸೂಪರ್. ಅದು ಗೊತ್ತಿರೋದೇ ಅಲ್ವಾ KANTARA.
ಶೆಟ್ರಿಗೆ ಜೈ. ಸಖತ್ತಾಗಿತ್ತು ಮೂವಿ, ಸೂಪರ್ ಆಗಿತ್ತು. ಸರ್ KANTARA ತೊಳಿ ತೊಳಿ ಹೆಂಗೆ ಹೇಳಿ.
ಚೆನ್ನಾಗಿದೆ.
ಚೆನ್ನಾಗಿತ್ತು.
ಏನ್ ಹೇಳೋದು, ಅದೇ ಹೇಳ್ತೀವಿ ನಾವು, ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿದೆ.
ಇಲ್ಲ ಇಲ್ಲ, ಸಖತ್ತಾಗಿದೆ ಮೂವಿ. ಸೊ ಕನ್ನಡದ್ದು ಲೆವೆಲ್ ಇವಾಗ ಬೇರೆ. ಸೊ ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲಾ ಕಡೆನೂ ಕೂಡ ಕನ್ನಡದ ಜೈ ಜೈಕಾರ ಆಗ್ತಾ ಇದಾರೆ. ಸೊ ಇದೊಂದು ಮೂವಿಯಿಂದ ಸುಮಾರು ಜನ ಕನ್ನಡಿಗರು ಇಲ್ಲಿ ಇದಾರೆ ಅಂತಾನೂ ಗೊತ್ತಾಯ್ತು. ಹೊಸಬ್ರನ್ನೆಲ್ಲ ಮೀಟ್ ಮಾಡಿದ್ವಿ ಇವಾಗ. ಬಟ್ KANTARAಕ್ಕೆ ಒಂದು ತುಂಬಾ thanks. So ಇದೇ ತರ ಇನ್ನು ಕನ್ನಡ ಮೂವಿಗಳು ಅಮೇರಿಕಾದಲ್ಲಿ ಬರ್ಲಿ, ಇನ್ನೂ ಜಾಸ್ತಿ ಬರ್ಲಿ ಅಂತ. ಜೈ KANTARA, ಜೈ KANTARA.
You give this.
ಅಂದಾಗೆ ಮೂವಿ ಮುಗಿದ ನಂತರ ಎಲ್ಲರೂ ಹೊರಗಡೆ ಬಂದು ಅವರವರ ಮನದಾಳದ ಮಾತುಗಳನ್ನ ಮಾತಾಡ್ಕೋತಾ ಇದ್ರು. ಸೊ ಒಂದಷ್ಟು ಜನಕ್ಕೆ ಓಕೆ ಇದು ಮಿಕ್ಸ್ಡ್ ರಿಯಾಕ್ಷನ್ ಅಂತ ಹೇಳಿದ್ರು. ಸೊ ಇನ್ನೊಂದಷ್ಟು ಜನ ಫಸ್ಟ್ ಒಂದು ಹಾಫ್ ಅನ್ ಅವರು ಅಯ್ಯೋ ಎಳೆದ್ಬಿಟ್ಟಿದ್ದಾರೆ, 3 ಗಂಟೆ ಬೇಕಾಗಿರ್ಲಿಲ್ಲ, ಸ್ವಲ್ಪ ಇನ್ನೂ ಶಾರ್ಟ್ ಮಾಡ್ಬೋದಾಗಿತ್ತು ಅಂತ ಹೇಳಿದ್ರು. ಸೊ ಈಗ ಮುಳುಗೋಗ್ತಾ ಇರುವಂತ ನಮ್ಮ SANDALWOOD ಅನ್ನ ಎತ್ತಿ ನಿಲ್ಲಿಸಿದಂತ ಒಂದು ಮೂವಿ ಇದು KANTARA ಅಂತಾನೆ ಹೇಳ್ಬೋದು. ಸೊ ಯಾರ್ಯಾರು ಏನೇನ್ ಮಾತಾಡ್ಕೋತಾ ಇದ್ರು, ಸೊ ನಾನು ಅವ್ರ ಹಿಂದೆ ಮುಂದೆ ಹೋಗಿ ಸೀಕ್ರೆಟ್ ಆಗಿ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡೆ. ಸೊ ಬನ್ನಿ, ಸೊ ಅವರೆಲ್ಲ ಯಾವ್ಯಾವ ತರ ಮಾತಾಡಿದ್ರು ಅನ್ನೋದನ್ನ ಅವ್ರ ಬಾಯಿಂದನೇ ಸೀಕ್ರೆಟ್ ಆಗಿ ಕೇಳೋಣ ಬನ್ನಿ.
ಚಾಪ್ಟರ್ 3 ಅಲ್ಲಿ ಅಂತ ಲಾಸ್ಟ್ಗೆ ಹೇಳಿದ್ನ.
ಹಾ, ಚಾಪ್ಟರ್ 3.
ಬಂತು, ಈ ಬಾವಿ ಎಲ್ಲೋಯ್ತು? ಅದೇ ಹೇಳ್ತಿರೋದು, ಫಸ್ಟ್ ಫಿಲಮ್ 15 ಕೋಟಿ ಮಾಡಿದ್ದಾರೆ. ಈ ಫಿಲಮ್ 125 ಕೋಟಿಗೆ ಮೋರ್ ದನ್ ಎಕ್ಸ್ಪೆಕ್ಟೇಷನ್. ನೆಕ್ಸ್ಟ್ ಫಿಲಮ್ ಏನಾಗುತ್ತೆ ಗೊತ್ತಾ? ಬಜೆಟ್ ಇನ್ನು 300 300 ಹೋಗುತ್ತೆ.
ಹಾ, ಸರಿನಪ್ಪ, ಆಯ್ತು.
ಓಕೆ ಸರಿ.